ಕನ್ನಡದ ಖಳನಾಯಕ ನಟ ಹರೀಶ್ ಅವರು ನಿಧನರಾಗಿದ್ದಾರೆ. ಈ ಸುದ್ದಿಯನ್ನು ಕೇಳಿ ನಟ Darshan ಅವರು ಜೈಲಿನಲ್ಲಿ ಕಂಬನಿಯನ್ನು ಮಿಡಿದಿದ್ದಾರೆ. Harish Rai ಕುಟುಂಬಕ್ಕೆ ಎಂತ ಸಹಾಯ ಮಾಡಿದ್ದಾರೆ ಗೊತ್ತಾ? ಕೆಜಿಎಫ್ ಸಿನಿಮಾ ಹಿಟ್ ಆದ್ಮೇಲೆ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಒದ್ದಿದ್ದು ಕೆಜಿಎಫ್ನ ಚಾಚ ಅಂತ ಕರೆಸಿಕೊಂಡಿದ್ದರು. ಆದರೆ ಇವರ ಚಿತ್ರ ಸಿನಿಮಾದಲ್ಲಿ ಸಿನಿಮಾ ಮಹತ್ವ ಸಿನಿಮಾನೇ ಆಗಿದೆ. ಆದರೆ ಇವರ ಜೀವನದಲ್ಲಿ ಸಾಕಷ್ಟು ಸಿನಿಮಾಗಳು ಬಂದಿವೆ. ಸೂಪರ್ ಹಿಟ್ ಸಂಜು ವೆಡ್ಸ್ ಗೀತಾ ಚಿತ್ರದಲ್ಲಿಯೂ Harish Rai ಅಭಿನಯಿಸಿದ್ದಾರೆ. ಅಷ್ಟೇ ಯಾಕೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ನ ಓಂ ಚಿತ್ರದಲ್ಲಿಯೂ Harish Rai ಇದ್ದಾರೆ. ಮತ್ತು ಇನ್ನೊಂದು ಬಹುಮುಖ್ಯವಾಗಿ Darshan ರವರ ಮೆಜೆಸ್ಟಿಕ್ ಸಿನಿಮಾದಲ್ಲಿಯೂ Harish Rai ಇದ್ದಾರೆ. ಡೈರೆಕ್ಟರ್ ಪಿ ಎಸ್ ಸತ್ಯ ನಿರ್ದೇಶನದ ಈ ಸಿನಿಮಾ ಚಿತ್ರದಲ್ಲಿ Harish Rai ಒಂದು ರೋಲ್ ಅನ್ನು ಮಾಡಿದ್ದಾರೆ. ನಾಗ ಎನ್ನುವ ರೋಲ್ ಮೂಲಕ ಇಲ್ಲಿಯೂ ಕೂಡ ಗಮನವನ್ನು ಸೆಳೆದಿದ್ದರು. Harish Rai ಅವರು ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದರು. ಕನ್ನಡದ ಬಹುಮುಖ್ಯ ನಟರಾದ Shivaraj Kumar, Yash, Dhruva Sarja, chain star D boss Darshan ಅವರು ಸೇರಿ ಇವರೆಲ್ಲರೂ ಆರ್ಥಿಕ ಸಹಾಯವನ್ನು ಕೂಡ ಮಾಡಿದ್ದರು. ಆದರೆ ಚಿಕಿತ್ಸೆ ಫಲಿಸದೆ ನವೆಂಬರ್ ಆರರಂದು Harish Rai ನಿಧನರಾಗಿದ್ದಾರೆ. ಈ ಸಮಯದಲ್ಲಿ ನಟ Darshan ರವರು ಜೈಲಿನಲ್ಲಿದ್ದಾರೆ. Harish Rai ಅವರು ನಿಧನರಾದ ಸುದ್ದಿಯನ್ನು ಕೇಳಿ ದಾಸ ಅವರು ತುಂಬಾನೇ ನೊಂದುಕೊಂಡಿದ್ದಾರಂತೆ. ಇನ್ನು ಅಷ್ಟೇ ಅಲ್ಲದೆ ಪತ್ನಿ ಬಳಿ Harish Rai ಅವರ ಬಗ್ಗೆ ತಿಳಿಸಿ ಅವರ ಕುಟುಂಬಕ್ಕೆ ಹಣದ ಸಹಾಯವನ್ನು ಕೂಡ ಮಾಡಿದ್ದಾರೆ ಎಂಬ ಸುದ್ದಿ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ತಾನು ಕಷ್ಟದಲ್ಲಿದ್ದರೂ ಕೂಡ ಬೇರೆಯವರಿಗೆ ಸಹಾಯ ಮಾಡುವ ಗುಣ ಅದು ನಮ್ಮ Darshan ರವರಿಗಿದೆ. ಇದಕ್ಕೆ ಡಿ ಬಾಸ್ Darshan ಫ್ಯಾನ್ಸ್ ಕೂಡ ತುಂಬಾ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. Darshan ರವರ ಈ ಸಹಾಯ ಗುಣಕ್ಕೆ ನೀವೇನಂತೀರಾ? ನಿಮ್ದೇನೇ ಅನಿಸಿಕೆ ಇದ್ರೂ ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ಇರೋದು ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮತ್ತೊಂದು ವಿಶೇಷವಾದಂತಹ ವಿಡಿಯೋದಲ್ಲಿ. ಧನ್ಯವಾದಗಳು.